Hi friends, good morning. ಇದು ಬಂದು ಅಪ್ಪ ತೀರೋಗಿ 4 ದಿನ ಆದಮೇಲೆ ವೀಡಿಯೋ ಮಾಡ್ತಾ ಇರೋದು. ನಮ್ಮ ಕಡೆ 3 ದಿನಕ್ಕೆಲ್ಲ ಹಾಲು ತುಪ್ಪ ಗಂಡು ಮಕ್ಕಳು ಮಾತ್ರ ಹೋಗಿ ಅಲ್ಲಿ ಮಾಡ್ಕೊಂಡು ಬರ್ತಾರೆ. ನಾವು ಅಪ್ಪನ ಸುಟ್ವಿ, ಹಂಗಾಗಿ ಅಪ್ಪನ ಅಸ್ಥಿನ ಶ್ರೀರಂಗಪಟ್ಟಣಕ್ಕೆ ತೊಗೊಂಡೋಗ್ಬಿಟ್ಟು ಸ್ವಲ್ಪ ಕಾರ್ಯಗಳಿರುತ್ತೆ ಅಲ್ಲೇ ಮಾಡಿಕೊಂಡು ಗಂಡು ಮಕ್ಳುಗಳು ಮಾತ್ರ ಹೋಗಿ ಬರ್ತಾರೆ. ಅದು ಅಲ್ಲಿಂದ ಬಂದಮೇಲೆ ಮಾರನೇ ದಿವಸದಿಂದ ಪಾತ್ರೆ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಳೋದು ನಾವು. ಆಗ ನಮ್ಮ ಮನೆಗಳಲ್ಲಿ 11 ದಿನ ಗಂಟ ಅಡುಗೆ ಮಾಡಲ್ಲ, ಎಲ್ಲ ಹೊರಗಡೆಯಿಂದ ಅಂದರೆ ಅಣ್ಣ ತಮ್ಮಂದಿರು ಇರ್ತಾರಲ್ವ, ಅವ್ರುಗಳು ಮಾಡ್ಕೊಂಡು ಬಂದು 3 ಟೈಮು ಒಬ್ಬೊಬ್ಬರು ಮನೇಲಿ ಹೇಳ್ಕೊಂಡು ಹೋಗಿರ್ತಾರೆ, ಇಂಥ ದಿನ ನಾವು ಕೊಡ್ತೀವಿ ತಿಂಡಿ ಊಟ ಹಿಂಗೆಲ್ಲ ಅಂದ್ಬಿಟ್ಟು ಅವ್ರುಗಳೇ ಊಟ ತಿಂಡಿ ಎಲ್ಲ ಕೊಡ್ತಾರೆ. ನಾವು ಅಡುಗೆ ಏನೂ ಮಾಡಲ್ಲ. ಹಾಗೆಯೇ ಬೇರೆ ಊರುಗಳಲ್ಲಿ ಈಗ ಅಣ್ಣ ತಮ್ಮಂದಿರು ಯಾರೂ ಇಲ್ಲ, ಬೆಂಗಳೂರು ಸೈಡಲ್ಲೆಲ್ಲ ಆದರೆ ಅವರವರೇ ಮಾಡ್ಕೋತಾರೆ ಅನಿಸುತ್ತೆ. ನಮ್ಮ ಊರುಗಳಲ್ಲಿ ಮಾತ್ರ ಅವ್ರುಗಳೇ ಮಾಡ್ಕೊಬಂದು ಕೊಡ್ತಾರೆ. ನಾವು 3 ದಿನ ಕಳೆದ್ಮೇಲೆ ಮನೆ ಕೆಲಸದಕ್ಕೆ ಕುತ್ಕೊಂಡ್ವಿ. ನಾನು ಆಲ್ಮೋಸ್ಟ್ ಪಾತ್ರೆ ಎಲ್ಲ ನಾನು ತೊಳ್ಕೊಂಡೆ, ಅಕ್ಕ ಬೆಳಗ್ಗೆ ಕೊಟ್ಟಳು. ಒಳಗಡೆಯಿಂದ ಜೈ ಅದೇ ಮೇಲ್ಗಡೆ ಸ್ಲ್ಯಾಬೆಲ್ಲ ಧೂಳೆಲ್ಲ ತೆಗೆಯೋದು ನನ್ನ ಕೈಲಿ ಡಸ್ಟ್ ಅಲರ್ಜಿ ಅಂದ್ಬಿಟ್ಟು ನಾವು ಅದನ್ನೆಲ್ಲ ಏನೂ ಮಾಡಲಿಲ್ಲ. ಜೈ ಅವೆಲ್ಲ ಮಾಡ್ದ, ಧೂಳೆಲ್ಲ ತೆಗಿಯೋದೆಲ್ಲನೂ ಅವನೇ ಮಾಡಿದ್ದು. ನಾವು ಪಾತ್ರೆ ಎಲ್ಲ ಬೆಳಗ್ಗೆ ಜೋಡಿಸೋದಾಗಿರ್ಬೋದು, ಬಟ್ಟೆ ಮಡಿಸಿ ಜೋಡಿಸೋದು, ಒಗ್ದು ಒಣಗಾಕೋದು, ಈ ರೀತಿ ಕೆಲಸಗಳು ನಾವು ಮಾಡ್ಕೊಂಡ್ವಿ. ಹಾಗೆಯೇ ನೋಡ್ತಾ ಇರ್ಬೋದು ಕೆಲಸ ಶುರು ಆಗಿದೆ. ಫುಲ್ deep cleaning ಅಮ್ಮನ ಮನೆಯದು ಅಂತಲೇ ಹೇಳ್ಬೋದು. ಸಿಂಪಲ್ ಸಿಂಪಲ್ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡಿದ್ದೀನಿ. ಹಾಗೆ ಊಟ ತೊಗೊಂಡು ಬಂದಿದ್ದೆಲ್ಲ ವೀಡಿಯೋಸ್ಗಳು ಸುಮಾರು ಮಾಡಿದ್ದೆ, ವೀಡಿಯೋಸ್ಗಳೆಲ್ಲ ಏನಾದವು ಗೊತ್ತಿಲ್ಲ, ಒಟ್ಟಲ್ಲಿ ವೀಡಿಯೋಸ್ಗಳು ಸಿಗ್ತಾ ಇಲ್ಲ. ಹಂಗಾಗಿ ಎಷ್ಟಿದೆಯೋ ಅಷ್ಟರಲ್ಲೇ ನಾನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಹಾಗೆ ಕೆಲವೊಬ್ಬರು ಊಟ ತೊಗೊಂಡು ಬಂದು ಅಮ್ಮನ ಫ್ರೆಂಡ್ಸ್ಗಳಾಗಿರ್ಬೋದು, ಈ ಅಣ್ಣ ತಮ್ಮದಿರುಗಳಲ್ಲಿ ಸೀರೆ ಎಲ್ಲ ಉಡಿಸಿ ಬಳೆ ಹೂವು ಎಲ್ಲನೂ ಅವತ್ತೇ ಕೊಟ್ಬಿಟ್ಟು ಈ ಥರ ಎಲ್ಲ ಕೊಡೋಂಥವ್ರು ಕೊಡ್ತಾರೆ, ಇಲ್ಲ ಅಂದರೆ ಹಾಗೆಯೇ ಅರಿಶಿನ ಕುಂಕುಮ ಇಟ್ಬಿಟ್ಟು ಸಹ ಹೋಗ್ತಾರೆ. ಈ ರೀತಿ ಎಲ್ಲ ಸಂಪ್ರದಾಯ ಇದೆ. ಹಾಗೆ ನಾನು ಡೀಟೇಲಿಂಗಾಗಿ ತೋರಿಸೋಣ ಒಂದೊಂದು ಊರುಗಳಲ್ಲಿ ಒಂದೊಂದು ಮನೆಗಳಲ್ಲಿ ಯಾವ ಥರ ಎಲ್ಲ ಇರುತ್ತೆ ಅನ್ನೋದು ನನ್ನ ಆಸೆ ಇತ್ತು. ನಮ್ಮ ಮನೆಗಳಲ್ಲಿ ಆದಾಗ ಮಾತ್ರ ನಾವು ಮಾಡೋಕ್ಕೆ ಸಾಧ್ಯ, ಇನ್ನೊಬ್ರ ಮನೇಲೆಲ್ಲ ಆದಾಗ ನಾವು ಮಾಡೋಕ್ಕಾಗಲ್ಲ. ಹಂಗಾಗಿ ಮಾಡೋಣ ಅಂತ ಅಂದರೆ ಕೆಲವೊಬ್ಬರು ಅಂದರೆ ಸಿಟ್ಟು ಮಾಡ್ಕೊಂಡು ತಿರ್ಗೋರು, ನಮ್ಮನೆ ವೀಡಿಯೋಸ್ ನಾವು ಮಾಡೋತಿದ್ರು ಸಿಟ್ಟು ಮಾಡ್ಕೊಂಡು ತಿರ್ಗೋರು. ನಾವು ಏನೋ ಮಾಡೋಂಗಿಲ್ವೇನೋ ಅಂದ್ಕೊಂಡು ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳು ತಗೊಳ್ಳೋಕ್ಕೆ ಹೋಗಲಿಲ್ಲ, ಸುಮ್ಮನಾಗ್ಬಿಟ್ಟೆ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ವಿಸಿಟ್ ಮಾಡ್ತಾರೆ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಬೆಲ್ ಐಕಾನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಷನ್ ಮಾಡಿದ್ರೆ ನನ್ನ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೇ ಬರುತ್ತೆ. ಹಾಗೆ ಅಕ್ಕನ ಜೊತೆಗೆ ನಮ್ಮ ಅತ್ತಿಗೆದಿರು ಎಲ್ಲರೂ ಬಂದು ಸಾಥ್ ಕೊಟ್ಟರು. ಅಂದರೆ ತಿಂಡಿ ಬೇಯಿಸೋದಕ್ಕಾಗಿರ್ಬೋದು, ಕೆಲವೊಂದು ಕೆಲಸಗಳಿಗೆಲ್ಲ ತುಂಬಾ ಎಲ್ಪ್ ಮಾಡಿದ್ರು ಬಂದು. ದೊಡ್ಡಮ್ಮಂದಿರೆಲ್ಲ ವಯಸ್ಸಾಗಿದೆ ಅಲ್ವಾ, ಅವ್ರಿಗೆಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮ ಅತ್ತಿಗೆದಿರು ಎಲ್ಲರೂ ಬಂದು ಎಲ್ಪ್ ಮಾಡಿಕೊಟ್ರು.
ಹಾಗೆ ನೋಡ್ತಾ ಇರ್ಬೋದು, ಇಷ್ಟು ಪಾತ್ರೆ ತೊಳೆದು ಜೋಡಿಸಿದ್ವಿ. ಒಬ್ಬರು ಜೊತೇಲಿದ್ದರೆ ಬೇಗ ಆಗಿದ್ದೇ ಗೊತ್ತಾಗಲ್ಲ ಕೆಲಸಗಳು. ಪಾತ್ರೆ ಎಲ್ಲ ತೊಳೆದ್ಮೇಲೆ ನೆಕ್ಸ್ಟು ಮಧ್ಯಾಹ್ನದಿಂದ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ, ಇನ್ನೂ 11 ದಿನದ ಗಂಟೆ ಟೈಮ್ ಇರುತ್ತಲ್ವ, ಹಂಗಾಗಿ ದಿನ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡ್ವಿ. ಮಧ್ಯಾಹ್ನ ಕೂತ್ಕೊಂಡು ಅದಕ್ಕೆ ಎಲ್ಲ ಬಂದಿದ್ರಲ್ವ, ಅಮ್ಮಂಗೆ ಕರಿಮಣಿ ಪೋಣಿಸ್ಕೊಡ್ತಾ ಇದ್ವಿ. ಹಾಗೆ ಸಿಂಚು ಹಾಲೆಲ್ಲ ಒಂಚೂರು ಕ್ಲೀನ್ ಮಾಡ್ಕೋತಾ ಇದ್ಲು. ಅವಳು ಕ್ಲೀನ್ ಮಾಡೋ ಗ್ಯಾಪಲ್ಲಿ ನಾವು ಕರಿಮಣಿ ಪೋಣಿಸಿದ್ವಿ. 4 ಜನ ಇದ್ವಿ ಅಲ್ಲಿ. ಹಾಗೆ ನಾನು ತಾಲಿ ಪಕ್ಕಕ್ಕೆ ಕಪ್ಪು ಗುಂಡು ಹಾಕಿದ್ದೆ. ಅದನ್ನು ನೋಡಿಬಿಟ್ಟು ಅಂದರು, ಕಪ್ಪು ಗುಂಡು ಯಾವತ್ತೂ ತಾಲಿ ಪಕ್ಕಕ್ಕೆ ಇರಬಾರ್ದು, ತಾಲಿ ಪಕ್ಕ ಹವಳ ಇರಬೇಕು, ಗಂಡನಿಗೆ ಶ್ರೇಯಸ್ ಅಂತ ಹೇಳಿದ್ರು. ಅದಾದಮೇಲೆ ನಾನು ಅಂಗಡಿಗೆ ಹೋಗ್ಬಿಟ್ಟು ಆಚಾರ್ಯ ಹತ್ರ ಮತ್ತೆ ಬಿಚ್ಚಿಸಿ ಏನಂತಾರೆ ಈ ಹವಳನ ತಾಲಿ ಪಕ್ಕಕ್ಕೆ ಹಾಕಿಸಿ ಕಪ್ಪು ಗುಂಡನ್ನ ಲಾಸ್ಟಿಗೆ ಹಾಕಿಸ್ದೆ. ನಾನು ಮೊದಲು ಕಪ್ಪು ಗುಂಡು ತಾಲಿ ಪಕ್ಕದಲ್ಲಿತ್ತು, ಅದನ್ನು ಬಂದು ಇಲ್ಲಿ ಹೇಳಿದ್ನಲ್ಲ, ಇವರು ಸಹ ಅದೇ ಥರ ಪೋಣಿಸ್ತಾ ಇದ್ದಾರೆ. 4 ಜನ ಇದ್ದಿದ್ದರಿಂದ ಪಟ್ಪಟ ಪಟ್ಪಟ ಅಂತ ಪೋಣ್ಸ್ ಹಾಕ್ಬಿಟ್ವಿ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಮಾಡ್ಕೊಂಡ್ವಿ. ಫೈನಲಿ ಸ್ವಲ್ಪ ಅಂಗಡಿ ಎಲ್ಲನೂ ಕ್ಲೀನ್ ಆಯಿತು, ಮಾಂಗಲ್ಯ ಸರ ಎಲ್ಲ ರೆಡಿ ಮಾಡಿದ್ವಿ, ಜೊತೆಗೆ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಹಾಗೆಯೇ ಸಂಜೆ ನಮ್ಮನೆ ಹಿಂದ್ಗಡೆ ಕುತ್ಕೊಂಡು ಹೂವು ಎಲ್ಲ ಕಟ್ತಾರೆ. ಅದು ಯಾವ ಹೂವು ಅಂತೀರಾ? ಈಗ ಕೇರಳದಲ್ಲಿ ಒಂದು ಸ್ಟೋರಿ ಆಯ್ತು ಗೊತ್ತಾ, ಈಗ ರೀಸೆಂಟಾಗಿ ಒಂದು ಹುಡುಗಿ ಫೋನಲ್ಲಿ ಮಾತಾಡ್ತಾ ಕಣಿಗಲೆ ಹೂವನ್ನ ತಿಂದು ಸಾವನ್ನಪ್ಪಿರೋದು ಅದೇ ಹೂವು. ನನಗೆ ಆ ನ್ಯೂಸ್ ಕೇಳಿದ ಮೇಲಂತೂ ಈ ಹೂವು ನೋಡಿದ್ರೆ ಭಯ, ಚಿಟ್ಟೆ ಎಲ್ಲನೂ ಬಿಡೋದಕ್ಕೂ ಭಯ, ಮಕ್ಳುಗಳು ಮಿಸ್ಸಾಗಿ ಬಾಯಿಗೆ ಹಾಕೊಂಡ್ಬಿಟ್ರೆ ಅಂತ. ಇದರಲ್ಲಿ ಹೃದಯಕ್ಕೆ ಮತ್ತು ಶ್ವಾಸಕೋಶಕ್ಕೆ ಹಾನಿ ಆಗುವಂಥ ರಾಸಾಯನಿಕ ಅಂಶ ಇದೆ ಅಂತ, ಹಂಗಾಗಿ ಅದನ್ನೊಂದು ಸ್ವಲ್ಪ ಸೇವಿಸಿದ್ರೂ ಜೀವಕ್ಕೆ ಹಾನಿ ಅಂತ ಹೇಳ್ತಾರೆ. ಆದಷ್ಟು ಈ ಹೂವು ಕಂಡ್ರೆ ದೂರ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೇರಳದಲ್ಲಿ ಆಲ್ಮೋಸ್ಟ್ ದೇವಾಲಯಗಳಲ್ಲಿ ಈ ಹೂವನ್ನ ಬಂದ್ ಮಾಡಿದ್ದಾರೆ. ಅಂದರೆ ಈ ಹೂವನ್ನ ಮಡ್ಸೋಂಗೆ ಇಲ್ಲ, ಬಳಸೋಂಗೆ ಇಲ್ಲ ಅನ್ನೋ ಥರ. ಆದಷ್ಟು ನಾವುಗಳು ಸಹ ಎಚ್ಚೆತ್ಕೋಬೇಕು, ಪ್ರೆಗ್ನೆಂಟ್ ಲೇಡೀಸ್ಗಳಾಗಿರ್ಬೋದು ಇವರೆಲ್ಲ. ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿದೆ, ಸಿಂಪಲ್ ಆಗಿದ್ರು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ.